ನಿಮ್ಮೆಲ್ಲರ ದಿನ ನಗುವಿನಿಂದ ಸ್ಟಾರ್ಟ್ ಆಗಿ ನಗುವಿನಿಂದ ಕೊನೆಯಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು ನಾಗವೇಣಿ. ಇವತ್ತು ನಾನು ಆಲೂ ಕರೆಲ್ಲ ಮಾಡ್ತಾ ಇದ್ದೀನಿ. ಆಲೂ ಕರೆಲ್ಲ ಎಲ್ಲರಿಗೂ ಗೊತ್ತಿರ್ಬೋದು. ಕರೆಲ್ಲ ಅಂದರೆ ಹಾಗಲಕಾಯಿ, ಗೊತ್ತಿಲ್ಲರೂ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಆಲೂಗಡ್ಡೆನ ಮತ್ತು ಕ ಹಾಗಲಕಾಯಿನ ಎರಡೂ ಮಿಕ್ಸ್ ಮಾಡಿಬಿಟ್ಟು ಮಾಡೋ ಒಂದು ರೆಸಿಪಿಗೆ ಆಲೂ ಕರೆಲ್ಲ ಅಂತಂತಾರೆ. ನಾನಿಲ್ಲಿ ಆಲೂ ಮತ್ತು ನಾಲ್ಕು ಆಲೂಗಡ್ಡೆ ಮತ್ತು ನಾಲ್ಕು ಹಾಗಲಕಾಯಿ ತೊಗೊಂಡಿದ್ದೀನಿ. ಎಲ್ಲ ತೊಳೆದಿಟ್ಟು ಕ್ಲೀನಾಗಿ ಅದನ್ನೆಲ್ಲ ನಾನು ಆಲೂದು ಸಿಪ್ಪೆ ತೆಗಿತಾ ಇದ್ದೀನಿ. ಮಕ್ಕಳಿಗಂತೂ ಆಲೂಗಡ್ಡೆ ಅಂದರೆ ತುಂಬ ಇಷ್ಟ. ಬರೀ ಆಲೂ ಫ್ರೈ ಮಾಡಿ ಚಪಾತಿ ಜೊತೆಗೆ ಅನ್ನ ಜೊತೆಗೆ ಕೊಟ್ಟರು ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ. ಈಗ ತಾಯಂದ್ರಿಗೆಲ್ಲ ಬೇಜಾರು, ಹಾಗಲಕಾಯಿ ಎಲ್ಲ ತಿನ್ನಂಗಿಲ್ಲ, ಹಾಗಲಕಾಯಿ ತಿನ್ನಕ್ಕೆ ತಿನ್ನಿಸ್ಬೇಕು ಅಂತ. ಮತ್ತು ಕೆಲವೊಬ್ಬರು ದೊಡ್ಡವರಿಗೂ ಬರೀ ಹಾಗಲಕಾಯಿ ಅಷ್ಟೇ ತಿಂದು ಬೇಜಾರಾಗಿರುತ್ತಲ್ಲ, ಅಂಥವ್ರಿಗೆ ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ಅನ್ನ ಜೊತೆಗೆ ಸೈಡ್ ಡಿಶ್ ಆಗಿ ಇದನ್ನು ನಾವು ಮಾಡ್ಬೋದು. ಮತ್ತು ಭಾಳ ಚೆನ್ನಾಗಿರ್ತೈತಿ. ಮಕ್ಳಿಗೆ ಟಿಫಿನ್ ಬಾಕ್ಸಿಗೂ ಇದು ಮತ್ತು ಚಪಾತಿ ಕಟ್ಟಿದ್ರೆ ಫುಲ್ಲು ಖುಷಿ. ನಮ್ಮ ಮನ್ಯಾಗಂದ್ರೂ ಈ ಥರದ್ದು ಯಾವ್ದಾದ್ರು ಪಲ್ಯ ಮಾಡಿದ್ರೆ ಯಾರಿಗೂ ಬೇಜಾರಿಲ್ಲ. ನನ್ನ ಮಗಳಂದ್ರೂ ಫುಲ್ಲು ಖುಷಿಲೇ ಎಲ್ಲ ಕಟ್ಕೊಂಡು ಚೆನ್ನಾಗಿ ತಿಂದೇ ಬರ್ತಾಳೆ. ಆ್ಯಕ್ಚುಲಿ ಹಾಗಲಕಾಯಿ ಹೆಚ್ಚಿಬಿಟ್ಟು ಉಪ್ಪು ಹಾಕಿ ಸ್ವಲ್ಪ ಹೊತ್ತವರೆಗೂ ಅದನ್ನು ಅದರಲ್ಲಿರೋ ಎಲ್ಲ ವಿಷ ಬಿಡಲಿ ಅಂತಂದೇಳಿ ಇಟ್ಬಿಟ್ಟು ಅದನ್ನು ಮತ್ತೆ ಸ್ಕ್ವೀಜ್ ಮಾಡಿ ಅಥವಾ ಚೆನ್ನಾಗಿ ಹಿಂಡಿಬಿಟ್ಟು ಅದನ್ನು ಫ್ರೈ ಮಾಡ್ತಾರೆ. ಬಟ್ ನಾನು ಇಲ್ಲಿ ಆ ಥರ ಮಾಡಲ್ಲ. ಆ ಥರ ಮಾಡೋದ್ರಿಂದ ವಿಟಮಿನ್ಸ್ ಹೋಗುತ್ತೆ ಮತ್ತು ಪ್ರೊಸೀಜರ್ ತುಂಬ ಲೇಟ್ ಆಗುತ್ತೆ. ಬೆಳಿಗ್ಗೆ ಹೊತ್ತು ಟಿಫಿನ್ ಬಾಕ್ಸಿಗೆ ಕಟ್ಟೋಕ್ಕೆಲ್ಲ ಆಗಲ್ಲ ಅಂತಂದು ಹೇಳಿಬಿಟ್ಟು ನಾನು ಆ ಥರ ಮಾಡಲ್ಲ. ಡೈರೆಕ್ಟ್ ಫ್ರೈ ಮಾಡಿಬಿಟ್ಟು ಮಾಡ್ತೀನಿ. ನಾನು ನಾ ಮಾಡ್ತಿರೋ ರೆಸಿಪಿ ಎಲ್ಲ ಈಜಿ ಇದೆ, ನೋಡ್ಕೊಳ್ರಿ ನೀವು. ನಾನಿಲ್ಲಿ ಸಿಪ್ಪೆ ತೆಗೆದು ಇಟ್ಕೊಂಡಾಯಿತು. ಇದು ಆಲೂಗಡ್ಡೆನೆಲ್ಲ ಕ್ಯೂಬ್ಸ್ ಗತಿ ನಾನು ಚಿಕ್ಕ ಚಿಕ್ಕ ಸ್ಕ್ವೇರ್ ಮಾಡ್ಕೊಂಡು ಕಟ್ ಮಾಡ್ಕೋತೀನಿ. ಇಲ್ಲಿ ನಾನು ಏನು ಮಾಡ್ತೀನಿ, ಆಲ್ಮೋಸ್ಟು ಇದು ಕಟ್ ಮಾಡ್ತಿರ್ಬೇಕಾದ್ರೆ ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಂಡ್ಬಿಟ್ಟಿರ್ತೀನಿ. ಅಂದರೆ ಇದು ಇದು ಫ್ರೈ ಆಗ್ತಿರಂಗೆ ನಾನು ಇಲ್ಲಿ ಹಾಗಲಕಾಯಿ ಕಟ್ ಮಾಡ್ಕೋಬೋದು. ಇಲ್ಲಿ ನಾನು ನಿಮಗೆ ತೋರ್ಸೋಕ್ಕೆ ಅಂತಂದೇಳಿ ಇದನ್ನು ಕಟ್ ಮಾಡ್ಕೊಂಡು ಇವಾಗ ಆಯಿಲ್ ಇಡ್ತೀನಿ ನೋಡಿರಿ.
ಬೆಳೆ ಬೆಳಿಗ್ಗೆ ಟಿಫಿನ್ ಬಾಕ್ಸ್.
ಬಾಕ್ಸಿಗೆ ಹಾಕ್ತಿರ್ಬೇಕಾದ್ರೆ ಇದು ಪ್ರೊಸೀಜರ್ ಲೇಟ್ ಅಲ್ಲ. ಹಾಗಲಕಾಯಿ ಕಟ್ ಮಾಡಿಕೊಂಡು, ಆಲೂಗಡ್ಡೆ ಕಟ್ ಮಾಡಿಕೊಂಡು, ಅವು ಫ್ರೈ ಆದಮೇಲೆ ಒಗ್ಗರಣೆ ಮಾಡಿಕೊಂಡು ಚಪಾತಿ ಅದೆಲ್ಲ ಮಾಡಬೇಕಲ್ಲ, ಲೇಟ್ ಆಗುತ್ತೆ ಅಂತಂದೇಳಿ ನಾನು ನಿಮಗೆ ಇದು ಪ್ರೊಸೀಜರ್ ಹೇಳ್ತಾ ಇದ್ದೀನಿ. ಎಣ್ಣೆ ಕಾಯಕ್ಕೆ ಇಟ್ಕೊಂಬಿಟ್ಟೆ ಕಟ್ ಮಾಡಿಕೊಂಡ್ರೆ ಎಣ್ಣೆ ಕಾಯುತ್ತಾ ಈ ಕಡೆ ಆಲೂಗಡ್ಡೆ ಹಾಕೊಂಬಿಟ್ಟು ಮತ್ತು ಈ ಆಲೂ ಆಲೂ ಫ್ರೈ ಆಗೋದಾಗೆ ನಾವು ಹಾಗಲಕಾಯಿ ಕಟ್ ಮಾಡ್ಕೊಂಬಿಟ್ರೆ ಎರಡೂ ಆಗುತ್ತೆ ಅಂತ ಹೇಳಿದೆ. ನಾನಿಲ್ಲಿ ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಕಟ್ ಮಾಡ್ಕೊಂಡಿರೋ ಆಲೂಗಡ್ಡೆನ ಎಲ್ಲ ಇದಕ್ಕೆ ಹಾಕ್ತೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ ಒಂದು ಸ್ವಲ್ಪ ಗೋಲ್ಡನ್ ಫ್ರೈ ಆದ್ವು ಅಂದ್ರೆ ಊಟ ಮಾಡಬೇಕಾದ್ರೆ ಆಲೂ ಕರಲೆಲ್ಲ ಭಾಳ ಟೇಸ್ಟ್ ಆಗುತ್ತೆ. ಅದಕ್ಕೊಂದು ಸ್ವಲ್ಪ ಗೋಲ್ಡನ್ ಫ್ರೈ ಆಗೋದು ನಾನೇನು ಅದನ್ನು ಪಟ್ ಹೊಳ್ಳಿಸಿ ಹೊಳ್ಳಿಸಿ ನಾನು ತಿರುವಿ ಹಾಕಲ್ಲ. ಚೆನ್ನಾಗಿ ಫ್ರೈ ಆದಮೇಲೆ ನಾನು ಒಂದು ಸಲ ಮತ್ತೆ ಟರ್ನ್ ಮಾಡ್ತೀನಿ. ಇಲ್ಲಿ ನೋಡ್ಕೊಳ್ರಿ, ನಾನು ಪ್ರೊಸೀಜರ್ ಎಲ್ಲ ತೋರಿಸ್ತೀನಿ ನಿಮಗೆ. ಇದು ಈ ಥರ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಒಂದು ಪಾತ್ರೆ ತೆಗೆದು ಇಟ್ಕೊಂಡು ಇದರಲ್ಲ ಹಾಗಲಕಾಯಿ ಮತ್ತೆ ಕರ್ಕೊಂಬಿಡೋಣ. ಇಲ್ಲಿ ಆಲೂ ಫ್ರೈ ಆಗ್ತಿದ್ದಂಗೆ ಮತ್ತೇನು ಇದನ್ನು ಬೇರೆ ಕಡೆ ಎತ್ತಿಡ್ಕೊಳೋದು ಅಂತಂದು ಹೇಳಿ ನಾನಿಲ್ಲಿ ಇನ್ನೊಂದು ಬಾಳಿಗೆ ಇಟ್ಕೊಂಬಿಟ್ಟು ಅಲ್ಲಿ ಒಗ್ಗರಣೆ ಹಾಕ್ಕೊಂಡು ಅದಕ್ಕೆ ಡೈರೆಕ್ಟಾಗಿ ಆಲೂ ಹಾಕೊಂಡ್ರಾಯ್ತು ಅಂತಂದೇಳಿ ನಾನು ಮೊದಲೇ ಇಲ್ಲಿ ಒಂದು ಒಂದು ಬಾಳಿಗೆ ಇಟ್ಕೊಂಡಿದ್ದೆ ನೋಡಿರಿ. ನಾ ಈಗ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ನಾನು. ಯಾಕಂದರೆ ಇದೆಲ್ಲ ಕರ್ದದ್ದು ಐಟಮ್ ಅಲ್ಲ, ಇದು ಆಲೂ ಮತ್ತು ಕರೆಲ್ಲ, ಅದಕ್ಕೆ ನಾನು ಜಾಸ್ತಿ ಎಣ್ಣೆ ಹಾಕೋನಲ್ಲ. ಇಲ್ಲೊಂದು ಅರ್ಧ ಸ್ಪೂನ್ ಅಷ್ಟಷ್ಟೇ ನಾನು ಎಣ್ಣೆ ಹಾಕ್ಕೊಂಡು ಇಲ್ಲಿ ಈರುಳ್ಳಿನ ನಾನು ಫ್ರೈ ಮಾಡ್ಕೊಳ್ತೇನೆ.
ಎಣ್ಣೆ ಜಾಸ್ತಿ ಹಾಕೊಂಡ್ರೆ ಇದರಲ್ಲಿ ನಾವು ಆಮೇಲೆ ನಾವು ತೆಗೆದಿರ್ತಾವಲ್ಲ ಫ್ರೈ ಆದಮೇಲೆ ಅದರಿಂದ ಎಲ್ಲ ಎಣ್ಣೆ ಎಳ್ಕೊಂಬಿಟ್ಟು ಎಣ್ಣೆ ಎಣ್ಣೆ ಆಗುತ್ತೆ. ಅದ್ರ ಸಂಬಂಧ ನಾನು ಇಲ್ಲಿ ಎಣ್ಣೆ ಅರ್ಧ ಸ್ಪೂನ್ ಅಷ್ಟೇ ಹಾಕ್ಕೊಳ್ರಿ ಅಂತ ಹೇಳಿದ್ದು. ಇಲ್ಲಿ ನಾನು ಈರುಳ್ಳಿನ ಸ್ಲೈಸಾಗಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೆ. ಈ ಕಡೆ ನಾನು ಆಲೂಗಡ್ಡೆ ಫ್ರೈ ಮಾಡೋಕೆ ಇಟ್ಟಿದ್ನಲ್ಲ, ಅದನ್ನು ಇವಾಗ ಟರ್ನ್ ಟರ್ನ್ ಮಾಡ್ತಿದ್ದೇನೆ ನೋಡಿರಿ. ಇವಾಗ ಟರ್ನ್ ಮಾಡಿದೆ, ಚೆನ್ನಾಗಿ ಬ್ರೌ ಇದು ಗೋಲ್ಡನ್ ಬ್ರೌ ಬ್ರೌನ್ ಆಗಿದಾವೆ ನೋಡಿರಿ. ಇದು ಚೆನ್ನಾಗಿ ಪನ್ನೀರ್ ಗತಿನ ಕಾಣ್ತಾ ಇದ್ದಾವೆ. ಇದು ಇದು ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ. ಅಷ್ಟರೊಳಗೆ ನಾನು ಇಲ್ಲಿ ಎಣ್ಣೆ ಕಾದಿತ್ತು, ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೆ. ಅದು ಚಟಪಟ ಅಂತು ಅಂದಮೇಲೆ ನಾನು ಇಲ್ಲಿ ಸ್ಲೈಸಾಗಿ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆನಲ್ಲ, ಆ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ತೀನಿ. ಅದು ಚೆನ್ನಾಗಿ ಗೋಲ್ಡನ್ ಫ್ರೈ ಆಗಬೇಕು. ಗೋಲ್ಡನ್ ಫ್ರೈ ಆದರೆ ಊಟದ ಮಧ್ಯೆ ಚಪಾತಿ ಒಂದಿಗಂತೂ ಭಾಳ ಚೆನ್ನಾಗಿ ಅನಿಸುತ್ತೆ. ಅದು ಹಾಗಲಕಾಯಿ ಅದ್ರ ಜೊತೆಗೆಲ್ಲ ಬಂದಾಗ ಈರುಳ್ಳಿನ ಒಂದು ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕ್ಕೊಂಡ್ರೂ ಚೆನ್ನಾಗೇ ಇಲ್ಲಿ. ಇದು ಬ ಸ್ಲೈಸಾಗಿ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಗೋಲ್ಡನ್ ಫ್ರೈ ಆಗಲಿ. ಅದು ಆಗೋ ಅಷ್ಟೊತ್ತಿಗೆ ನಾನು ಇಲ್ಲಿ ಆಲೂಗಡ್ಡೆನ ಫ್ರೈ ಮಾಡ್ತಿದ್ದೇನಲ್ಲ, ಇದನ್ನು ತೆಗೆದುಬಿಟ್ಟು ಡೈರೆಕ್ಟ್ ಅದಕ್ಕೆ ಹಾಕ್ತೇನೆ ನೋಡಿರಿ. ಸುಮ್ಮನೆ ಇನ್ನೊಂದು ಪಾತ್ರೆ ಏನು ಮಾಡ್ಕೊಳ್ಳೋದು ಅಂತಂದು ಹೇಳಿಬಿಟ್ಟು ನಾನು ಅದಕ್ಕೆ ಹಾಕೋತಿದ್ದೀನಿ. ನಾನು ಒಗ್ಗರಣೆ ಕೊಡಲ್ಲ, ಇದು ಈರುಳ್ಳಿ ಅಷ್ಟೇ ಬೇಯಿಸಿದ್ದೀನಲ್ಲ, ಲಾಸ್ಟಿಗೆಲ್ಲ ಪೌಡ್ರ್ ಮಿಕ್ಸ್ ಮಾಡೋದಿರುತ್ತೆ, ಎಲ್ಲ ಕರಿದಿರುತ್ತವಲ್ಲ, ಎಲ್ಲ ಫ್ರೈ ಮಾಡಿದಿರುತ್ತಲ್ಲ, ಅದಕ್ಕೆ ನಾನು ಆ ಥರ ಮಾಡ್ತಾಯಿದ್ದೀನಿ. ನೀವು ಭಾಳ ಈಸಿ ಇದೆ ಇದು, ಕರಿಯೋದಷ್ಟೇ ಪ್ರೊಲಾಂಗ್ ಆಗುತ್ತೆ ಅಷ್ಟೆ. ಮತ್ತು ಊಟಕ್ಕೂ ತುಂಬ ಟೇಸ್ಟ್ ಅನಿಸುತ್ತಿದೆ ನೋಡಿರಿ ನೋಡಿರಿ ನೀವು ಟ್ರೈ ಮಾಡಿರಿ ಒಂದು ಸಲ. ಮತ್ತು ಇವಾಗ ಈರುಳ್ಳಿನ ನಾನು ಇದ್ರ ಜೊತೆ ಈಗ ಮಿಕ್ಸ್ ಮಾಡಿಬಿಡಲ್ಲ, ನಾನು ಫ್ಲೇಮ್ ಸಣ್ಣಗಿಟ್ಟಿದ್ದೀನಿ. ಕೆಳಗೆ ಈರುಳ್ಳಿ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಬೇಯೋಷ್ಟೊತ್ತಿಗೆ ಇದು ಮೇಲ್ಗಡೆ ಅಷ್ಟೇ ಆಲೂ ಹಾಕಿ ಕೈ ಬಿಡ್ತಿದ್ದೀನಿ. ಮತ್ತು ಇನ್ನೊಂದು ರೌಂಡ್ ಆಲೂ ಇದೆಲ್ಲ ಅದನ್ನು ನಾನು ಹಾಕೋತೀನಿ ನೆಕ್ಸ್ಟ್. ಇಲ್ಲಿ ನನ್ನ ಮಗಳು ಆಲೂ ಜೊತೆಗೆ ಚಪಾತಿನೇ ಇಷ್ಟಪಡ್ತಾಳೆ, ಬಟ್ ನಮಗೆ ಚಪಾತಿ ತಿನ್ನೋಕ್ಕೆ ಒಂದು ಸ್ವಲ್ಪ ಅಷ್ಟು ಇಷ್ಟ ಆಗಂಗಿಲ್ಲ. ಹಾಗಾಗಿ ನಾನು ಏನಂತಂದರೆ ಅಕ್ಕಿ ರೊಟ್ಟಿ ಮಾಡ್ತಿದ್ದೀನಿ. ಅಕ್ಕಿ ರೊಟ್ಟಿ ಒಂದು ಸ್ವಲ್ಪ ಸ್ಪೆಷಲ್ ಆಗುತ್ತೆ ಮತ್ತು ಡಿಫ್ರೆಂಟ್ನೂ ಆಗುತ್ತೆ ಅಂತಂದು ಹೇಳಿ. ಹಾಗೆ ಇಲ್ಲಿ ಆಲೂ ಎಲ್ಲ ಫ್ರೈ ಮಾಡೋದು ಮುಗೀತು. ನಾನು ಇಲ್ಲಿ ಹಾಗಲಕಾಯಿನ ಫ್ರೈ ಮಾಡ್ಕೊ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಕಟ್ ಅದ್ರ ಜೊತೆಗೆ ಇದು ಅದೇ ಆಯಿಲಲ್ಲೇ ನಾನು ಇದನ್ನು ಇದನ್ನು ಹಾಕೊಂಬಿಟ್ಟು ನಾನು ಇಲ್ಲಿ ಫ್ರೈ ಮಾಡ್ಕೋತೀನಿ. ಇವು ಹಾಗಲಕಾಯಿನೂ ಕೂಡ ಚೆನ್ನಾಗಿ ಫ್ರೈ ಆದವು. ನಾ ಇಲ್ಲಿ ಅದೇ ಬಾಳ್ಗೆಗೆ ಆಲೂ ಹಾಕ್ಕೊಂಡಿದ್ನಲ್ಲ, ಅದಕ್ಕೆ ಇದನ್ನು ನಾನು ಟ್ರಾನ್ಸ್ಫರ್ ಮಾಡ್ತಿದ್ದೇನೆ. ಇದು ತೆಗೆದುಬಿಟ್ಟು ಇನ್ನೊಂದು ರೌಂಡ್ ಹಾಗಲಕಾಯಿ ಇದೆ, ಅದನ್ನು ಫ್ರೈ ಮಾಡಿಕೊಂಡು ಇದಕ್ಕೆ ತೆಗೆದು ಹಾಕ್ತೀನಿ ನಾನು. ಇದು ನೋಡಿರಿ, ಎಲ್ಲ ಫ್ರೈ ಮಾಡಿ ಹಾಕಿದ್ದಾಯ್ತು. ಇದಕ್ಕೆ ಎಲ್ಲ ಸ್ಪೈಸಸ್ ಹಾಕೋಣ. ಎಷ್ಟು ಈಜಿ ಇದೆ ಅಂದರೆ ಒಗ್ಗರಣೆ ಕೊಡೋದೇನು ಬೇಕಾಗಿಲ್ಲ, ನಾನು ಮೊದಲೇ ಹೇಳ್ದಂಗೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಕೆಳಗೆ ಗೋಲ್ಡನ್ ಬ್ರೌನ್ ಆಗಿದೆ ಅಲ್ಲ, ಮತ್ತು ಈಗ ಮೇಲ್ಗಡೆ ಆಲೂ ಆಲೂ ಮತ್ತು ಹಾಗಲಕಾಯಿನ ಎರಡನ್ನೂ ಫ್ರೈ ಮಾಡಿ ಹಾಕಿದ್ದಾಯಿತು. ಈಗ ಒಂದು ಸ್ಪೂನ್ ಅರಿಶಿನ ಪುಡಿ ಮತ್ತು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ.
ನಾನು ಇಲ್ಲಿ ಎರಡು ಸ್ಪೂನ್ ಅಚ್ಚ
ನೀವು ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ರಿ. ಖಾರ ಜಾಸ್ತಿ ಇದ್ದರೆ ಸ್ವಲ್ಪ ಸ್ವಲ್ಪ ಸ್ಪೈಸಿ ಜಾಸ್ತಿ ಇದ್ರೂ ಚೆನ್ನಾಗಾಗತ್ತೆ ಇದು ಪಲ್ಯ. ಮಧ್ಯೆ ಮಧ್ಯೆ ಕಹಿ ಇರುತ್ತಲ್ಲ, ಆದ್ರೆ ತಿನ್ಬೇಕಾದ್ರೆ ಮಧ್ಯೆ ಕಹಿ ಮತ್ತು ಇದು ಆಲೂ ಫ್ರೈ ಭಾಳ ಚೆನ್ನಾಗಿರ್ತೈತಿ ಟೇಸ್ಟ್. ಹಾಗೆ ಇಲ್ಲಿ ನಾನು ಒಂದು ಅರ್ಧ ಟೀ ಸ್ಪೂನ್ ಅಷ್ಟೇ ನಾನಿಲ್ಲಿ ಮಸಾಲೆ ಪುಡಿ ಹಾಕ್ಕೊಂಡಿದ್ದೇನೆ ನೋಡಿರಿ, ಚಿಕ್ಕ ಸ್ಪೂನಿಂದ. ಇದು ನಾನೇ ಮಾಡ್ಕೊಂಡಿದ್ದು ಗರಂ ಮಸಾಲ ಪೌಡ್ರ್. ಮತ್ತು ಒಂದು ಸ್ಪೂನಷ್ಟು ಅರಿಶಿನ ಪುಡಿ, ಇದು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ.
ರುಚಿ ತಕ್ಕಷ್ಟು
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಎಲ್ಲವೂ ಕವರ್ ಆಗುತ್ತಿದು. ಎಷ್ಟು ಚೆನ್ನಾಗಿ ಬರ್ತೈತೆ ಗೊತ್ತಾ ಕಲರ್. ಇಲ್ಲಿ ನೋಡಿರಿ, ನಾನು ಮಿಕ್ಸ್ ಮಾಡ್ಕೊಳ್ತೇನೆ ಈಗ, ತುಂಬ ಚೆನ್ನಾಗಿ ಬರ್ತೈತಿ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದು ಹೇಳಿ. ಇವಾಗ ಇಲ್ಲಿ ಒಂದು ಸ್ವಲ್ಪ ಇದು ಆಯಿಲ್ ಆಯಿಲ್ ಅನಿಸುತ್ತೆ, ಅದಕ್ಕೆ ಇದು ಆಯಿಲ್ ಆಯಿಲ್ ಅನಿಸ್ಬಾರ್ದು ಅಂತಂದೇಳಿ ನಾನೇನು ಮಾಡ್ತೀನಿ ಅಂತಂದರೆ, ಇಲ್ಲಿ ಪುಟಾಣಿ ಹಿಟ್ಟು, ಒಣ ಪುಟಾಣಿ ಹಿಟ್ಟು ಅದನ್ನು ನಾನು ಮಿಕ್ಸಿ ಮಾಡಿಟ್ಕೊಂಡಿರ್ತೇನಲ್ಲ, ಅದನ್ನು ಇಲ್ಲೊಂದು ಎರಡು ಸ್ಪೂನಷ್ಟು ಹಾಕ್ಕೊಳ್ತೀನಿ. ಅಂದರೆ ಇದು ಚೆನ್ನಾಗಿ ಅದಕ್ಕೆ ಹೀರ್ಕೊಂಬಿಟ್ಟು ಈ ಆಯಿಲ್ ಆಯಿಲ್ ಅನ್ಸಂಗಿಲ್ಲ, ಊಟದ ಮಧ್ಯೆ ಎಲ್ಲ ಚೆನ್ನಾಗಿ ಅನ್ಸತ್ತಿದು. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಇಲ್ಲ Aloo karela ನೋಡಿರಿ ರೆಡಿ. ನಾನಿಲ್ಲಿ ಇದ್ರ ಜೊತೆಗೆ Aloo karela ಜೊತೆಗೆ ನಾನು ಅಕ್ಕಿ ರೊಟ್ಟಿ ಮಾಡಿದ್ದೆ, ನಾನು ಆಗಲೇ ಹೇಳ್ದಂಗೆ. ಇಲ್ಲ ಅಕ್ಕಿ ರೊಟ್ಟಿನೂ ಕೂಡ ನಿಮಗೆ ಮಾಡೋದು ತೋರಿಸ್ಬೇಕು ಅಂತ ಅಂದ್ಕೊಂಡೆ, ಬಟ್ ವಿಡಿಯೋ ಲೆಂದಿ ಆಗುತ್ತೆ ಅಂತಂದು ಹೇಳಿ ನಾನು ಜಸ್ಟ್ ನಿಮಗೆ ಅಷ್ಟು ಪ್ರೊಸೀಜರ್ ಹೇಳಿಲ್ಲ, ಜಸ್ಟ್ ನಾನು ಮಾಡೋದಷ್ಟೇ ನಿಮಗೆ. ಇಲ್ಲಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಸೈಡ್ ಎತ್ತಿಟ್ಬಿಟ್ಟೆ ನಾನು. ಇಲ್ಲಿ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ನಲ್ಲ, ತುಂಬ ಚೆನ್ನಾಗಿ ಬಂದವು ಅಕ್ಕಿ ರೊಟ್ಟಿ. ನಿಮಗೆಲ್ಲ ತೋರಿಸ್ಬೇಕಿತ್ತು ಪ್ರೊಸೀಜರ್ ಅಂತ ಅಂದ್ಕೊಂಡೆ. ನಿಮಗೆ ಇಷ್ಟ ಆತಂದ್ರೆ ಈ ವಿಡಿಯೋ ನೀವು ಕಮೆಂಟ್ ಮೂಲಕ ತಿಳಿಸ್ರಿ. ಅಕ್ಕಿ ಲೋ ಅಕ್ಕಿ ರೊಟ್ಟಿ ಬೇಕಂದರೆ ನಾನು ಹೇಳ್ತೀನಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಅಕ್ಕಿ ರೊಟ್ಟಿ ಎಷ್ಟು ಸಾಫ್ಟಾಗಿ ಬಂದಿತ್ತು ಅಂತಂದರೆ ನಾನು ಮುದ್ದೆ ಮಾಡಿ ತೋರಿಸಿದೆ, ಭಾಳ ಅಂದರೆ ಭಾಳ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮೆಲ್ಲರ ದಿನ ನಗುವಿನಿಂದ ಕೂಡಿ ನಗುವಿನಿಂದ ಕೊನೆಯಾಗಲಿ.